ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ ಇನ್ಫಾರ್ಮೇಷನ್ ಪ್ಲಸ್ ಕನ್ನಡಕ್ಕೆ ಸ್ವಾಗತ. ಈಗ ಯುದ್ಧಗಳ ಸೀಸನ್ ನಡೀತಿದೆಯೋ ಅಂತ ಅನ್ನಿಸುತ್ತಿದೆ. ಮೊದಲಿಗೆ ರಷ್ಯಾ ಯುಕ್ರೇನ್ ಆಯಿತು, ಅರ್ಮೇನಿಯಾ ಅಜರ್ಬೈಜಾನ್ ಆಯಿತು, ಇಸ್ರೇಲ್ ಪ್ಯಾಲೆಸ್ತೀನ್ ಆಯಿತು. ಈಗ ಚೈನಾ ಮತ್ತು ತೈವಾನ್ ಸರದಿ. ಚೈನಾ 2 ದಿನಗಳ ಕಾಲ ತೈವಾನ್ನ ಸುತ್ತಮುತ್ತ ಶಿಕ್ಷಾ ಹೆಸರಿನಲ್ಲಿ ವ್ಯಾಯಾಮ ನಡೆಸುತ್ತಿದೆ. ತೈವಾನ್ ಜಲಸಂಧಿ, ಉತ್ತರ ದಕ್ಷಿಣ ಪೂರ್ವ ಕಿನ್ಮ್ಯಾನ್, ಮಾಟ್ಸು, ವೂಕ್ಯು, ಡ್ಯಾಂಗ್ಯನ್ ಹಾಗೂ ಮುಂತಾದ ಸ್ಥಳಗಳ ಹತ್ತಿರ ಚೀನಾ ತಾಲೀಮು ನಡೆಸುತ್ತಿದೆ. ತೈವಾನ್ನ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿಕೊಂಡ ಲಾಂಗ್ ಚೆಂಗ್ ಟೆ ಇವರು ಅಧ್ಯಕ್ಷರಾದ 3 ದಿನಗಳಲ್ಲಿ ಚೀನಾ ಈ ರೀತಿಯ ಕೆಲಸ ಮಾಡ್ತಿದೆ. ಚೀನಾ ತೈವಾನ್ನ ಪ್ರದೇಶಗಳನ್ನು ವಶಪಡಿಸಿಕೊಳ್ಳುತ್ತೇವೆ ಅಂತ ಹೇಳುತ್ತಿದೆ. ಆದರೆ ತೈವಾನ್ ಚೀನಾದ ವಾರ್ನಿಂಗ್ಗೆ ಯಾವುದೇ ರೀತಿಯ ಕ್ಯಾರೆ ಅನ್ನುತ್ತಿಲ್ಲ. ಏನೇ ಆದರೂ ಆಗಲಿ ಬಿಡೋಣ ಅಂತ ಕಾದು ಕುಳಿತಿದೆ. ಒಂದು ವೇಳೆ ಯುದ್ಧ ನಡೆದರೆ ಅದರ ಪರಿಣಾಮಗಳು ಜಗತ್ತಿನ ಮೇಲೆ ಬೀಳಲಿದೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ಚೀನಾ ಅದರ ವಿರುದ್ಧ ಏನೇ ಕ್ರಮ ಕೈಗೊಂಡರೂ ಅದು ವೀಟೋ ಮತ ಚಲಾಯಿಸಿ ಅದರ ಮೇಲೆ ಕ್ರಮ ಕೈಗೊಳ್ಳುವುದನ್ನು ತಡೆಯುವ ಸಾಮರ್ಥ್ಯ ಹೊಂದಿದೆ. ಒಂದು ವೇಳೆ ಯುದ್ಧ ನಡೆದರೆ ಜಗತ್ತು ಮತ್ತೆ ವಿಭಾಗವಾಗಲಿದೆ. ಕೆಲವು ರಾಷ್ಟ್ರಗಳು ಚೀನಾಗೆ ಸಪೋರ್ಟ್ ಮಾಡಿದರೆ ಕೆಲವು ರಾಷ್ಟ್ರಗಳು ತೈವಾನ್ಗೆ ಸಪೋರ್ಟ್ ಮಾಡುತ್ತದೆ. ಜಗತ್ತಿನಾದ್ಯಂತ ಕೆಲವು ರಾಷ್ಟ್ರಗಳು ಚೀನಾ ತೈವಾನ್ ಮೇಲೆ ಕಣ್ಣಿಟ್ಟಿದೆ. ಮುಂದೆ ಯಾವ ಕ್ಷಣದಲ್ಲಿ ಬೇಕಾದರೂ ಯುದ್ಧ ನಡೆಯುವ ಸಂಭವ ಇದೆ. ಒಂದು ವೇಳೆ ಚೀನಾ ತೈವಾನ್ ಮೇಲೆ ಯುದ್ಧ ನಡೆದರೆ ಮುಂದೆ ನಡೆಯಬಹುದಾದಂಥ ಅದರ ಪರಿಣಾಮಗಳನ್ನು ಎದುರಿಸಲು ಕೂಡ ಚೈನಾ ಸಿದ್ಧವಾಗಿರಬೇಕು. ತೈವಾನನ್ನು ವಶಪಡಿಸಿಕೊಳ್ಳುವುದು ಚೀನಾದ ಮುಖ್ಯ ಉದ್ದೇಶವಾಗಿದೆ. ಹೀಗಾಗಿ ಎಲ್ಲ ಸರ್ವ ಪ್ರಯತ್ನ ಮಾಡುತ್ತಿದೆ. ಒಂದು ವೇಳೆ ಯುದ್ಧ ನಡೆದರೆ ತೈವಾನ್ ಕೂಡ ತನ್ನ ಶಕ್ತಿ ಮೀರಿ ತನ್ನ ರಾಷ್ಟ್ರವನ್ನು ಉಳಿಸಲು ಸರ್ವ ಪ್ರಯತ್ನ ಮಾಡಲಿದೆ. ಹಾಗಾಗಿ ಪ್ರಪಂಚನಾದ್ಯಂತ ಕೆಲವು ರಾಷ್ಟ್ರಗಳು ತೈವಾನ್ಗೂ ಕೂಡ ವೆಪನ್ ಸಪ್ಲೈ ಮಾಡಬಹುದು. ಚೀನಾದ ವ್ಯಾಪಾರದ ಮೇಲೂ ಪರಿಣಾಮ ಬೀಳಬಹುದು. ಹೀಗಾಗಿ ಚೀನಾ ಯೋಚಿಸಿ ಹೆಜ್ಜೆಯನ್ನಿಡಬೇಕಾಗಿದೆ. ತೈವಾನನ್ನು ಸೋಲಿಸುವುದು ಕೂಡ ಸುಲಭದ ಮಾತಲ್ಲ. ತೈವಾನ್ನ ಮಿತ್ರ ರಾಷ್ಟ್ರಗಳು ತೈವಾನ್ನ ಸಹಾಯಕ್ಕೆ ಧಾವಿಸಬಹುದು. ಮುಂದೆ ಏನಾಗಲಿದೆ ಕಾದು ನೋಡಬೇಕಾಗಿದೆ.